ನಮಗೆ ರೆಪ್ರೆಸೆಂಟೇಷನ್ ಅನ್ನು ಯಾರು ಕೊಟ್ಟದ್ದು ಅಲ್ಲ, ನಾವು ಹೊಂದಿದ್ದು ಅಲ್ಲ. ಇದು ಸ್ಪಷ್ಟೀಕರಣಕ್ಕಾಗಿ ನಾನು ಹೇಳ್ತಾ ಇರೋದು. ಈಗ ಅಷ್ಟು ಮಂದಿಯನ್ನು ನಾವು ಪ್ರತಿನಿಧಿಸ್ತೇವೆ ಅಂತ ಹೇಳುವ ಹಾಗೂ ಇಲ್ಲ. ಹಾಗೆ ಅಂತ ಅಷ್ಟು ಮಂದಿಗಳಲ್ಲಿ ನಾವು ಇದ್ದೇವೆ. ನಾವು ಸ್ವಪ್ರಜ್ಞೆಯಿಂದ ಸಮಾನ ಮನಸ್ಕರಾಗಿ ಒಟ್ಟು ಸೇರಿ ನಿಮ್ಮ ಮುಂದೆ ಕಾಣಿಸಿದ್ದೇವೆ ಅಂತ ಬಿಟ್ಟರೆ, ತಾಳಮದ್ದಲಿನ ಕಲಾವಿದರಂದ್ರೆ ನಾವಿಷ್ಟೇ ಮಂದಿ ಎಂಬ ಭ್ರಮೆಯಾಗಲಿ ಧೋರಣೆಯಾಗಲಿ ನಮ್ಮದಲ್ಲ. ಇದೊಂದು, ಇದು ಎಲ್ಲಿ ಅತಿರೇಕಕ್ಕೆ ಹೋಗುತ್ತಾ ಉಂಟು ಅಂತ ಪ್ರಾಕ್ಟಿಕಲ್ ಸೆನ್ಸಲ್ಲಿ ಇವತ್ತಿನ ತನಕ ಟಿಲ್ ಡೇಟ್ ಇವತ್ತಿನ ಪ್ರಭಾಕರ್ ಜೋಶಿಯವರನ್ನು ಪ್ರಾಜ್ಞರು ಅಂತ ಹೇಳ್ತಾ ತಿಕ್ಕಲು ಅಂದಿದ್ದಾರೆ ಇವತ್ತಿನ ಪೇಪರಲ್ಲಿ. ಗಮನಿಸಬಹುದು, ನಿಮ್ಗೆ ಗೊತ್ತುಂಟು. ಪತ್ರಿಕಾಗೋಷ್ಠಿ ಆಗುತ್ತಾ ಉಂಟು ಅಂತ ಪತ್ರಕ ಅವರಿಗೆ ಸಂಪಾದಕರಿಗೆ ಗೊತ್ತಾಗಿದೆ. ಇಲ್ಲಿಂದ ಇಂಟಿಮೇಷನ್ ಹೋದ ಕೂಡಲೇ ಪತ್ರಿಕಾ ಸ್ಕಾಚ್ ಸ್ಕಾಚೇ ಇವರಿಗೆ ನಶೆ ಏರಿಸಿದ್ರೆ ಅಂತ, ಸ್ಕಾಚ್ ಕುಡ್ದದ್ದವರು ನಶೆ ನಮ್ಗೆ ಇರುದಾ? ಈಗ ನಶೆ ಏರಿಸಲಿಕ್ಕೆ ಅವರು ಕುಡಿಸ್ತಾ ಇರುದಾ? ಮಾತಾಡ್ಲಿಕ್ಕೆ ಬರ್ತದೆ, ನಮಗೂ ಮಾತಾಡ್ಲಿಕ್ಕೆ ಬರ್ತದೆ, ಬಟ್ ಬಿಲೋ ಬೆಲ್ಟ್ ಹೊಡೆಯುವುದು ನಮಗೆ ಉದ್ದೇಶ ಅಲ್ಲ. ಎಲ್ಲಿಯವರೆಗೆ ಹೊಲಸಾಗಿದೆ ಅಂದ್ರೆ, ತನ್ನ ಮೈಯನ್ನು ತಾನೇ ನೆಕ್ಕುತ್ತಾ ಇರುವ ನಾಯಿಯ ಚಿತ್ರ ಹಾಕಿ, ತುಂಬಾ ಬೇಸರದಿಂದ ಹೇಳುದು, ಸಂಭ್ರಮಿಸ್ತಾ ಹೇಳುವುದಲ್ಲ ನಾನು, ಅದನ್ನು ಫೇಸ್ಬುಕ್ ಅಲ್ಲಿ ಹಾಕಿ ವಿಶ್ವೇಶ್ವರ ಭಟ್ರನ್ನು ಅದರಿಂದ ಟಿಂಗಲ್ ಮಾಡ್ತಾ ಇದ್ದಾರೆ. ಕ್ವಶನ್ ಆನ್ಸರ್ ಅವರೇ ಮಾಡ್ತಾ ಇದ್ದಾರೆ, ಕ್ವಶನ್ ಅವರದ್ದೇ, ನಾಯಿ ಆನ್ಸರ್ ಅವರದ್ದೇ ಎಂಬುದರಿಂದ ತನ್ನ ಮೈಯನ್ನೇ ತ ಇದು ನಾನು ಹೆಸರೇ ಹೇಳ್ಬೋದು, ಅದು ಅವರು ಪಬ್ಲಿಕ್ ಆಗಿ ಹಾಕಿದ್ದಾರೆ. ಅನಂತ್ ಕಾಮತ್ ಅಂತ I T engineer ಬೆಂಗಳೂರಿನವರು ಹಾಕಿದ್ದು. ಇದು ಯಾಕೆ ಇದು ಆಗಬಾರದು ಎಂಬ ಕಾರಣದಿಂದ ನಾವು ಹೇಳ್ತಾ ಇರುವುದು. ಈಗ ನಮ್ಮ ವೃತ್ತಿಗೆ ನಾವು ಹೀನವಾದ ಕಮೆಂಟ್ ಅನ್ನು ಹೇಗೆ ಸಹಿಸುವುದಿಲ್ವೋ, ಅವರು ಸಂಪಾದಕರಾಗಿ ಹತ್ತು ನಲವತ್ತು ವರ್ಷದಿಂದ ಗಳಿಸಿದ ಗೌರವ, ಪ್ರತಿಷ್ಠೆ, ಇದರ ಬಗ್ಗೆ ನಮಗೂ ಅರಿವು ಉಂಟು. ನಾವು ಅವರ ಆದರಣೀಯವಾದ ಲೇಖನಗಳನ್ನು ಮಾನಿಸಿದವರು, ಓದಿದವರು, ಸಂಭ್ರಮಿಸಿದವರು, ನಾಲ್ಕು ಮಂದಿ ಜೊತೆಯಲ್ಲಿ ಹಂಚಿಕೊಂಡವರು, ಗೌರವಾರ್ಹರಾದವರು ಇಷ್ಟು ನೀಚವಾಗಿ ಯಾಕೆ ಮಾಡ್ತಾರೆ ನೋಡಿ. ಇನ್ನೊಂದು, ಮೂಡುಬಿದ್ರೆಯಲ್ಲಿ ರಾಘವೇಂದ್ರ ಭಂಡಾರ್ಕರ್ ಅಂತ ಈ ನೆಲದ ಗುಣದು ಪತ್ರಿಕಾ ಏಜೆಂಟರ ಬಳಿಗೆ ಹೋಗಿ ನೀವು ಈ ಪತ್ರಿಕೆ ತರಿಸಬಾರದು ಅಂತ ಇನ್ಸಿಸ್ಟ್ ಮಾಡಿದ್ದಾರೆ. ನಮ್ಮ ಮಣ್ಣಿನ ನೆಲವನ್ನು, ಕಲಾವಿದರನ್ನು ಅವಮಾನಿಸಿದಂತ ಈ ವಿಶ್ವವಾಣಿ ನೀವು ನಿಲ್ಲಿಸಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದಾರೆ. ಬಹುಶಃ ಅದನ್ನು ಕೇಳಿದ್ದಾರೆ ಕೂಡ. ಅವರ ಪತ್ರಿಕೆ ಅಷ್ಟು ಮಾರಾಟ ಸಂಖ್ಯೆ ಕಡಿಮೆ ಆಯಿತು ನಮ್ಮಿಂದಾಗಿ ಅಂತ ಸಂಭ್ರಮಿಸುವ ವಿಷಯ ಅಲ್ಲ. ನಮ್ಮಲ್ಲಿ ಒಬ್ಬ ಈ ಕಮೆಂಟಿನಿಂದ ಅರ್ಥ ಹೇಳದ ಹಾಗಾದ್ರೆ ಎಷ್ಟು ನೋಯ್ತೇವೋ, ಅವರ ಪೇಪರ್ ಪ್ರಸಾರ ಆಗದಿದ್ರೂ ನಮ್ಗೆ ಅಷ್ಟೇ ನೋವಾಗ್ತದೆ. ಇದು ಅವರಲ್ಲೂ ಜಾಗೃತ ಆಗಲಿ. ನಮ್ಮದು ಮಾತ್ರ ವೃತ್ತಿ. ಈಗ ಪತ್ರಕರ್ತರ ವೃತ್ತಿ ಶ್ರೇಷ್ಠವೇ, ಸಮಾಜವನ್ನು ತಿದ್ದುವ ಕೆಲಸವೇ, ಕಲಾವಿದರು ಕನಿಷ್ಠರು ಎಂಬ ಧೋರಣೆ ಯಾಕೆ?
ಅವ್ರು ಮಾಡ್ತಾ ಇರೋದಕ್ಕೊಂದು ಗೌರವಾರ್ಹತೆ ಇಲ್ಲ ಎಂಬಂತ ಒಂದು ನಗಣ್ಯ ತಿರಸ್ಕಾರದ ಭಾವ ಯಾಕೆ? ವ್ಯಕ್ತಿಗತವಾಗಿ ಅವರಿಗೆ ಆಕ್ಷೇಪ ಉಂಟಾ? ರಂಗಭಟ್ಟನ ಬಗ್ಗೆ, ಜೋಶಿಯವರ ಬಗ್ಗೆ, ಉಮಾಕಾಂತ ಭಟ್ರ ಮಾಡಲಿ. ವ್ಯಕ್ತಿಗತವಾಗಿ ನಾವು ವಿಮರ್ಶಾತೀತರಲ್ಲ. ಪತ್ರಿಕೆಯವರಿಗೆ ಅವರ ರೇಂಜಿನೊಳಗೆ ನಮ್ಮ ಸುದ್ದಿಗಳು ಬರ್ತದೆ ಅಂತ ಆದ್ರೆ ವ್ಯಕ್ತಿನಿಷ್ಠವಾಗಿ ಹಾಕಿ, ನನಗೂ ಅದಕ್ಕೂ ಆಕ್ಷೇಪ ಇಲ್ಲ. ಅವರನ್ನು ಕಲಾವಿದ ಅಂತ ಟ್ಯಾಗ್ ಮಾಡಬೇಡಿ. ಕಲಾವಿದಾಗಿ ನಾವು ತಪ್ಪು ಮಾಡಲಿಲ್ಲಲ್ಲ. ಇಂಡಿವಿಜುವಲ್ ಆಗಿ ತಪ್ಪು ಮಾಡಿದ್ರೆ ನನ್ನ ಮೇಲೆ ಅಟ್ಯಾಕ್ ಮಾಡಬೇಕು. ಇಂಡಿವಿಜುವಲ್ ಆಗಿ ನಾನು ಫಾಲ್ಟ್ ಮಾಡಿದ್ರೆ, ಅಪರಾಧ ಮಾಡಿದ್ರೆ ಅದನ್ನು ಹೇಳಿ. ನಾನು ಕಲಾವಿದ ಆಗಿದ್ದಕ್ಕೂ ನಾನು ಮಾಡಿದ ಅಪರಾಧಕ್ಕೆ ಏನು ಸಂಬಂಧ? ಭಾರತೀಯ ಪರಂಪರೆಯಲ್ಲಿ ವಾಕ್ಯಾರ್ಥಗಳ ಶಾಸ್ತ್ರಜ್ಞರಾದವರ ವಾಕ್ಯಾರ್ಥ ಸಭೆಗಳಲ್ಲಿ ಹೆಮ್ಮೆಯಿಂದ ನಾವು ಹೇಳಬಹುದಾದ ಭಾಗವಹಿಸುವ ಹೆಸರು ಉಮಾಕಾಂತ ಭಟ್ರದ್ದು. ಅವರ ಕನ್ನಡವನ್ನು ಕನ್ನಡಕ್ಕೆ ತರ್ಜಮೆ ಮಾಡಬೇಕಂತೆ. ಎಂಥದ್ದು ಇದರ ಅರ್ಥ? ಸಾಹಿತ್ಯ ಸಮ್ಮೇಳನದ, ಯಕ್ಷಗಾನ ಸಮ್ಮೇಳನದ ಸರ್ವಾಧ್ಯಕ್ಷರು ಪ್ರಥಮಾಧ್ಯಕ್ಷರು ಎಂಬುದು ಮಾತ್ರ ಅಲ್ಲ, ನಮ್ಗೆ ಗೊತ್ತುಂಟು ನಮ್ಮ ಊರಿನ ಜೋಶಿಯವರ ಹಿರಿಮೆ ಎಷ್ಟು, ಗರಿಮೆ ಎಷ್ಟು ಅಂತ, ಅವರ ಕಾಂಟ್ರಿಬ್ಯೂಷನ್ ಎಷ್ಟು, ಅವರು ಬರೆದ ಪುಸ್ತಕಗಳೆಷ್ಟು, ಅವರು ಬರೆದ ಡಾಕ್ಟರೇಟ್, ಇದೇ ಫೀಲ್ಡ್ ಅಲ್ಲಿ ಡಾಕ್ಟರೇಟ್ ಪಡೆದವರು ಕೃಷ್ಣ ಸಂಧಾನ ಪ್ರಸಂಗ ಪ್ರಯೋಗದ ಬಗ್ಗೆ. ಒಂದ ಈಗ ಪತ್ರ ನಾನು ನಿಮ್ಮಲ್ಲಿ ಕೇಳುದು, ಒಂದು ವೃತ್ತಿ ಧರ್ಮವಾಗಿ ಅತ್ಯಂತ ಹಿರಿಯಾಗಿ ಆದರಣೀಯಾದ ಪತ್ರಕರ್ತರನ್ನು ಯಾರಾದರೂ ಹೀನಾಯವಾಗಿ ಕಂಡ್ರೆ, ಈಗ ನಾನು ಕೇಳಿ ತಿಳಿದ ಹಾಗೆ ಒಬ್ಬ ಪತ್ರಕರ್ತ ಇನ್ನೊಬ್ಬ ಪತ್ರಕರ್ತರನ್ನು ಬಿಟ್ಟು ಕೊಡಬಾರದು ಅಂತ ಒಂದು ವೃತ್ತಿ ಧರ್ಮದ ಎಥಿಕ್ಸ್ ಅನ್ನು ನೀವು ಹೇಗೆ ಪಾಲಿಸ್ತೀರೋ ತಾಳಮದ್ದಲೆಯಲ್ಲಿ ಹಾಗೆ ಇರ್ಬೇಕಂತಲ್ವ? ಈಗ ಆ ವೃತ್ತಿ ಧರ್ಮವನ್ನು ನಾವು ಬಿಡಬೇಕು ಅಂತ ನೀವು ನಿರೀಕ್ಷಿಸಬೇಕಾಗ್ತದ? ಜೋಶಿ ಅಂತವರಿಗೆ, ಉಮಾಕಾಂತ ಭಟ್ರಂತವರಿಗೆ, ಅಶೋಕ್ ಭಟ್ರಂತವರಿಗೆ, ಇನ್ನು ಯಾರಿಗೆ ಏನು ಹೇಳಿದ್ರು ಕೂಡ ಸಹಿಸಿಕೊಂಡು ಸುಮ್ಮನೆ ಇರ್ಲಿಕ್ಕಾಗ್ತದ? ಆದ್ರಿಂದ ಅದು ತಪ್ಪು ಎಂಬುದರಿಂದ ಕ್ಷಮೆ ಕೇಳಬೇಕು ಅಂತ ಹೇಳಿದ್ದು. ಅದರ್ವೈಸ್ ಇಲ್ಲಿ ತನಕ ನಾವು ಕೊಟ್ಟ ವಾರ್ನಿಂಗ್ ಆಗಲಿ, ನಾವು ಹೇಳಿದ್ದಾಗಲಿ ಅವರು ಗಣಿಸಿದ ಹಾಗಿಲ್ಲ. ನಾವು ಇದಕ್ಕೆ ಸ್ಟೇ ತರುವುದನ್ನು, ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರು ಅವರವರ ಕ್ಷೇತ್ರದಿಂದ ಡಿಫಮೇಷನ್ ಕೇಸ್ ಫೈಲ್ ಮಾಡುವುದನ್ನು ನಾವು ಕಾನೂನು ಸಮಾಲೋಚನೆ ಮಾಡ್ತಾ ಇದ್ದೇವೆ, ಅದನ್ನು ಮಾಡ್ತೇವೆ ಎಂಬುದು ಖಚಿತವೇ. ನಿಮ್ಗೆ ಬೇಕು ಅಂತಾದ್ರೆ ಇದನ್ನು ವಾರ್ನಿಂಗ್ ಆಗಿ ತಗೊಳ್ಬೋದು, ಅಥವಾ ನಮ್ಮ ಅದು ವಾರ್ನಿಂಗ್ ಅಲ್ಲ. ಮಾತಾಡ್ತಾ ಇರುವಾಗ ಆಕ್ರೋಶದಿಂದ ಟೋನ್ ಬದಲಾಗಿರ್ಬೋದು, ಬಟ್ ಇದು ನಿಮ್ಮನ್ನು ವಾರ್ನ್ ಮಾಡಲಿಕ್ಕೆ ಅಂತ ನಾವು ಹೇಳ್ತಾ ಇಲ್ಲ. ಇದು ಆಗಬಾರದು ಎಂಬುದರಿಂದ ನಾನು ಹೇಳ್ತಾ, ಅದಕ್ಕೆ ಮುಂದೆ ಆಗದಿರಲಿ ಎಂಬ ಹಾರೈಕೆಯಿಂದ ನಾನು ಹೇಳ್ತಾ ಇರೋದು. ನಾವು ಕೇಸ್ ಫೈಲ್ ಮಾಡುದು ಅಲ್ಲ. ಪತ್ರಿಕೆ ಮತ್ತು ಕಲಾವಿದರ ಸಂಬಂಧ ಊರ್ಜಿತವಾಗಿರಲಿ. ನನ್ನಲ್ಲೂ ಉಂಟು, ಈಗ ನಿಮಗೆಲ್ಲ ಗೊತ್ತಿದ್ದದ್ದೇ. ನಾವು ಸಂಗ್ರಹ ಮಾಡದೇ ಅಲ್ಲ. ಈಗ ಅವರ ಎದುರಿನಲ್ಲಿ ವ್ಯಕ್ತಿನಿಷ್ಠವಾಗಿ ಅವರ ವೃತ್ತಿಯಲ್ಲಿ ಮಾಡಿದಂತಹ ಕೃತ್ಯದಿಂದ ಅವರ ಮೇಲೆ ಫೈಲ್ ಆದ ಕೇಸುಗಳು, ಅವರ ಮೇಲೆ ಬಂದ ಅಪವಾದಗಳು, ಅವರ ಮೇಲೆ ಬಂದ ವಿಮರ್ಶೆಗಳು, ಇದನ್ನು ನಾನು ಹೇಳ್ತಾ ಹೋದ್ರೆ ಈಗ ಪತ್ರಕರ್ತನ ಧರ್ಮವನ್ನು ಮೀರಿ ಪತ್ರವನ್ನು ಲೇಖನವನ್ನು ಬಳಸಬಹುದು ಅಂತಾದ್ರೆ ಜಸ್ಟ್ ಊಹೆ ಮಾಡಿ, ಕಲಾವಿದನ ಧರ್ಮವನ್ನು ಮೀರಿ ರಂಗವನ್ನು ಕಲಾವಿದ ಬಳಸಲಿಕ್ಕೆ ತೊಡಗಿದರೆ ನಾಳೆ ವಿಶ್ವೇಶ್ವರ ಭಟ್ರ ಬಗ್ಗೆ ಒಬ್ಬೊಬ್ಬ ಕಲಾವಿದ ಒಂದೊಂದು ಹೇಳಲಿಕ್ಕೆ ತೊಡಗುತ್ತಾನೆ, ಅದು ವಿಡಿಯೋ ಕ್ಲಿಪ್ ಆಗಿ ವೈರಲ್ ಆಗ್ತದೆ. ಇದು ಬೇಕಾ?
ಕಲಾವಿದನನ್ನು ತೇಜೋವಧೆ ಮಾಡಲಿಕ್ಕೆ ಪತ್ರಿಕೆ ಬಳಸುವುದು, ನಾವು ರಂಗವನ್ನು, ವಿಶ್ವೇಶ್ವರ ಭಟ್ರನ್ನು, ವಿಶ್ವವಾಣಿಯನ್ನು ತೇಜೋವಧೆ ಮಾಡಲಿಕ್ಕೆ ಅಸಾಧ್ಯ ಏನೂ ಅಲ್ಲ, ಅದು ಸರಿ ಅಂತಲ್ಲ, ಬಟ್ ಅದು ಪಾಸಿಬಲ್ ಈ ರಂಗದಲ್ಲಿ. ಇದು ವಾರ್ನಿಂಗ್ ಅಲ್ಲ, ಇದು ಆಗುತ್ತದೆ. ನನ್ನ ಒಬ್ಬರ ಕಂಟ್ರೋಲಲ್ಲಿ ಇದಿಲ್ಲ ಈ ಫೀಲ್ಡ್. ಕಲಾವಿದನಾದವನಿಗೆ ನಮಗೆ ಆದರ್ಶವಾದಂತಹ ಒಂದು ಅಭಿಮಾನಾಸ್ಪದವಾದಂತಹ ಕಲಾವಿದರಿಗೆ ಹೀಗೆ ಹೇಳಿದ್ದಕ್ಕೆ ನಾನು ಪ್ರತಿಕ್ರಿಯಿಸಬೇಕು ಅಂತ ಈ ರಂಗವನ್ನು ಆಯ್ಕೆ ಮಾಡಿಕೊಳ್ತಾನೆ, ಅಲ್ಲಿ ಹೇಳ್ತಾನೆ. ಅದು ನಾಳೆ ಯಾರು ಯೂಟ್ಯೂಬಲ್ಲಿ ಅದು ವೈರಲ್ ಮಾಡ್ತಾರೆ, ಬರ್ಬೇಕಾ? ಆದ್ರಿಂದ ನಾನು ಹೇಳಿದ್ದೆ ಅದನ್ನು ಇಲ್ಲಿಗೆ ಮುಗಿಸುವ ಮುಗಿಸುವುದಕ್ಕಾಗಿ ಒಂದು ಸೌಹೃದ ಸಂಬಂಧ. ಇದನ್ನು ಈಗ ಅಭಿಮಾನಕ್ಕೆ ಪೆಟ್ಟಾಗಿದೆ, ಆ ಕಾರಣದಿಂದ ಸಮಷ್ಟಿಯಿಂದ ಎಲ್ಲರಿಗೂ ಗೊತ್ತಾಗುವ ಹಾಗೆ ಇದನ್ನು ಇಲ್ಲಿ ಮುಗಿಸ್ತೇವೆ ಅಂತ ಒಂದು ಕ್ಷಮೆ ಕೇಳಿ ನಾವು ಇದನ್ನು ಮುಂದುವರಿಸುವುದಕ್ಕೆ ಬಯಸುವುದಿಲ್ಲ. ಆ ಒಳ್ಳೆ ಬೆಳವಣಿಗೆ ಈ ಪತ್ರಿಕಾಗೋಷ್ಠಿ ಕಾರಣವಾಗಲಿ ಅಂತ ನಿಮ್ಮನ್ನಿಟ್ಟುಕೊಂಡು ಅವರಲ್ಲಿ ನಾವು ವಿನಂತಿ ಮಾಡ್ತಾ ಇರೋದು. ನಿಮ್ಗೇನಾದ್ರೂ ಕೇಳಲಿಕ್ಕಿದ್ರೆ ಅವರು ಎಷ್ಟರ ತನಕ ಎಲ್ಲಿಯ ತನಕ ಮುಂದುವರಿಸಬೇಕು ಅಂತ ಇಟ್ಟಿದ್ದಾರೆ ಅವರಿಗೆ ಗೊತ್ತು. ಶೀಘ್ರವಾಗಿ ಇದನ್ನು ಇವತ್ತಿನಿಂದ ಮುಗಿಸುವುದು ಅಂದರೆ ನಾಳೆ ನಾಡ್ದಲ್ಲಿ ಹಾಕಬಹುದು. ಯಾಕೆಂದ್ರೆ ಅವರು ತುಂಬ ಗಡುವು ತಕೊಳ್ಳುವವರಲ್ಲ. ಯಾಕೆಂದ್ರೆ ಇವತ್ತು ಹೇಳಿದ್ದಕ್ಕೆ ನಾಳೆಯಿಂದಲೇ ಅವರ ರಿಪ್ಲೈ ಬಂದಿದೆ. ತುಂಬ ಅವರಿಗೆ ಗಡುವು ಬೇಕಾಗಿಲ್ಲ.
ಕ್ಷಮೆ ಕೇಳಿದ್ರೆ ಕೇಳದಿದ್ರೆ ಕಾನೂನು ಹೋರಾಟ ಖಚಿತವಾ?
ಹಾ ಹಾ ಹೌದು, ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರು ಹಾಕುವಂತಿರ್ತೇವೆ. ಸಮಷ್ಟಿಯಿಂದಲೂ ತೇಜೋವಧೆಗೆ ಸ್ಟೇ ತಂದು ಹಾಕುವ ಅಂತ ಆಲೋಚನೆ ಮಾಡ್ತಾ ಇದ್ದೇವೆ.
ಸರಿ, ಒಬ್ಬ ಈಗ ಒಬ್ಬ ವ್ಯಕ್ತಿ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡಬೇಕಾದ್ರೆ ಏನಾದ್ರು ಕಾರಣ ಇರ್ತದೆ, ಏನಾದ್ರು ಇತ್ತ ಅಥವಾ ದಿಢೀರಾಗಿ?
ನಮಗೆ ಗೊತ್ತಿದ್ದಾಗಿಲ್ಲ, ಇದ್ರೆ ಅವರು ಸ್ಪಷ್ಟಪಡಿಸಬೇಕಾದ್ದು. ಬುದ್ಧಿವಂತಿಕೆ ಇದ್ದು ಪ್ರಯೋಜನ ಇಲ್ಲದವರು ಯಾರು ಅಂತ ಹೇಳಿದ್ರೆ ಅವರಿಗೆ ಪ್ರಭಾಕರ್ ಜೋಶಿ ಅನ್ನುತ್ತಾ ಇದ್ದಾರೆ ಅಂತ ನಾನು ತುಂಬಾ ಬೇಸರದಿಂದ ಹೇಳುದು. ನೀವು ಆ ಭೂಷಣ ಅಲ್ಲದವರು ಯಾರಿದ್ದಾರೆ ಅಂತ. ಹಾ ಅದು ಅದಕ್ಕೆ ಪ್ರಭಾಕರ್ ಜೋಶಿ ನನಗೆ ಅವದ ಈ ಕ್ವಶನ್ ಆನ್ಸರ್ ಅನ್ನು ರಿಪೀಟ್ ಮಾಡೋದೇ ನನಗೆ ಇಷ್ಟ ಇಲ್ಲದ ವಿಷಯ ಇನ್ ಪ್ರಾಕ್ಟಿಕಲ್. ಅದು ಕೇಳಿದ್ರಿಂದ ಅನಿವಾರ್ಯವಾಗಿ ಸಾಂದರ್ಭಿಕವಾಗಿ ಹೇಳಬೇಕಾಯ್ತು ಬಿಟ್ರೆ ಅಲ್ಲಿಂದ ತೊಡಗಿದ್ದು ಇದು ಇನ್ನು ವ್ಯಾಕ್ಯೂಮ್ ಇಂದ ತೊಡಗಿದಾಗೆ ತೊಡಗಿದೆ. ಅದಕ್ಕೆ ಕಾರಣ ಆದ ಘಟನೆ ನನ್ಗೆ ಗೊತ್ತಿಲ್ಲ, ಏನು ಹಿನ್ನೆಲೆ ಉಂಟು, ಅವರ ಮೇಲೆ ಏನು ಆಗ್ರಹ ಉಂಟು ಅವರಿಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಅಲ್ಲ, ಈಗ ಜೋಶಿಯವರ ಬಗ್ಗೆ ಅವರು ಮೊದಲ ಬಾರಿ ಮಾಡಿದ ಅವಹೇಳನ ಇದೆಯಲ್ಲ, ಅದನ್ನು ನೀವು
ಹಾ ಹೇಳ್ಬೇಕಾದ್ರೆ ಸರ್, ಅದರಲ್ಲಿ ತಾಳಮದ್ದಲೆ ಎಂಬ ಕ್ಷೇತ್ರದ ಉಲ್ಲೇಖ ಇಲ್ಲದಿದ್ದ ಕಾರಣ ತಾಳಮದ್ದಲೆ ಖಂಡಿಸಲಿಲ್ಲ. ನೋಡಿ, ಅವರಿಗೆ ತಾಳಮದ್ದಲೆ, ಅವರು ತಾಳಮದ್ದಲೆಯಲ್ಲಿ ಇಂಪಾರ್ಟೆಂಟ್, ಅವರಿಗೆ ತಾಳಮದ್ದಲೆ ಮಾತ್ರ ಕ್ಷೇತ್ರ ಅಲ್ಲ. ಅದರ ಸೂಕ್ಷ್ಮ ನೀವು ಗಮನಿಸ್ತೀರಿ ಅಂತ ಭಾವಿಸ್ತಾರೆ.
ಅದು ಸರಿ, ಅಲ್ಲಿ ಅವರ ಮಾತಾಡುವ ಟೋನು ಅದೇ ಇದೆ.
ಅವರು ಅದೇ ಇತ್ತು. ಆದರೆ ನಾವು ಈಗ ನಾನು ಖಂಡಿಸಿದಾಗ ಅದು ಗಿವ್ ಅಂಡ್ ಟೇಕ್ ಆಗಿ ಮುಂದುವರಿತಾ ಮುಂದುವರಿತಾ ಹೋಗ್ತದ ಅಥವಾ ಏನು ಹಿನ್ನೆಲೆ ಅಂತ ನಮಗೂ ಗೊತ್ತಿಲ್ಲ. ಈಗ ನಾವು ಒಟ್ಟಾಗಿ ಸಮಾಲೋಚನೆ ಮಾಡುವಾಗ ಒಂದು ನಿರ್ದಿಷ್ಟ ಅವಧಿ ಹೋಗ್ತದೆ. ಆದರೂ ಖಂಡಿಸಿದ್ದಾರೆ ಅವರು ಮತ್ತೆ ತಿಳಿದ ಮೇಲೆ.
ಪ್ರಭಾ
ಈಗ ತಾಳಮದ್ದಲೆಯಲ್ಲಿ ಎಷ್ಟು ವ್ಯಕ್ತಿಗಳಿದ್ದಾರೋ ಅಷ್ಟು ಶೈಲಿ ಉಂಟು. ಅಶೋಕ ಭಟ್ರು ಹಾಗಲ್ಲ ನಾನು ಮಾತಾಡುದು, ನನ್ನ ಹಾಗಲ್ಲ ಉಮಾಕಾಂತ ಭಟ್ರು ಮಾತಾಡುದು. ಯಾರೋ ಮಾತಾಡುವ ಶೈಲಿಯನ್ನು ಪಾಯಿಂಟ್ ಔಟ್ ಮಾಡಿ ಪ್ರಭಾಕರ್ ಜೋಶಿ ಅವರಿಗೆ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಂಬುದರಿಂದ ಅಂಥವರನ್ನು ಬ್ರ್ಯಾಂಡ್ ಮಾಡಲಿಕ್ಕೆ ಶುರು ಮಾಡಿದ್ರು. ಆ ಲೇಖನದ ಉದ್ದೇಶ ಅದೇ. ಈಗ ಅವರು ಅದರಲ್ಲಿ ತುಂಬ ಜನ ಕಲಾ ಆ ಲೇಖನದಲ್ಲಿ ತುಂಬ ಹಿರಿಯ ಕಲಾವಿದರ ಹೆಸರಾಕಿದ್ರು.
ಮತ್ತೆ ಫಿಸಿಕಲ್ ಅಟ್ಯಾಕ್ಸ್.
ದೇರಾಜ ಸೀತಾರಾಮಯ್ಯನಂತಹ ಪ್ರಾತಸ್ಮರಣೀಯರಾದ ಕೀರ್ತಿಶೇಷ ಅರ್ಥಧಾರಿಗಳ ಹೆಸರನ್ನು ಬಿಟ್ಟದ್ದು ಅವರಿಗೆ ಸಮರ್ಥನೀಯ ಅಂತ ಕಂಡು, ನಾನು ಹಾಗೆ ಹೇಳುದಿದ್ರೆ ಒಂದು ಇಡೀ ಬುಕ್ಲೆಟ್ ಮಾಡ್ಬೋದು, ಅಷ್ಟು ಕಲಾವಿದರಿದ್ದಾರೆ ಅಂದ್ರು. ನನಗೆ ಸರಿ, ಅದನ್ನು ನಾನು ಒಪ್ಪುವ. ಹಾಕಿದ ಕಲಾವಿದರು ಪೊಳಲಿ ಶಂಕರನಾರಾಯಣ ಶಾಸ್ತ್ರಿಗಳನ್ನು ಇವರು ಹೇಳುವಾಗ ಹೆಸರೇ ಬದಲಿಸ್ತಾರೆ, ರಾಮಕೃಷ್ಣ ಅಂತ. ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಮೊದಲೇ ಅವರನ್ನು ಅರ್ಥಧಾರಿ ಅಂತ ಹೇಳಿದ್ರು. ಇದಂದ್ರೆ ವಿಶ್ವೇಶ್ವರ ಭಟ್ರಿಗೆ ಪ್ರವೇಶ ಇಲ್ಲದ ಕ್ಷೇತ್ರ ಅಂದ್ರೆ, ಪ್ರವೇಶ ಅಂದ್ರೆ ನಾನು ಅರ್ಥಧಾರಿಯಾಗಿ ಅಲ್ಲ ಅಂತ ಹೇಳಿದ್ದಲ್ಲ, ಅವರು ಹೆಚ್ಚು ಅಬ್ಸರ್ವ್ ಮಾಡದ ಕ್ಷೇತ್ರಕ್ಕೆ ಪತ್ರಿಕಾ ಮಾಧ್ಯಮದಲ್ಲಿದ್ದ ಮಿತ್ರರಿಂದ ಅರೆಬರೆ ಮಾಹಿತಿಯನ್ನು ಅವಸರವಸರವಾಗಿ ಹೊಂದಿ ಹೇಗಾದರೂ ಇದನ್ನು ಡಿಫೆಂಡ್ ಮಾಡಬೇಕು ಎಂಬ ತರಾತುರಿಯ ಪ್ರಯತ್ನವಾಗಿ ಆ ಲೇಖನ ಕಂಡಿದೆ ಬಿಟ್ಟರೆ ಅದರಲ್ಲಿ ಸತ್ವ ಇದ್ದ ಹಾಗೋ ವಿಮರ್ಶೆ ಎಂಬ ಹಾಗೋ ಅದಿರಲಿಲ್ಲ ಎಂಬುದು ವಾಸ್ತವ.
ಅನೇಕ ಹೆಸರುಗಳು ಯಕ್ಷಗಾನ ಕ್ಷೇತ್ರದಲ್ಲಿ ಇಲ್ಲದ
ಕಾರಣ ಸರ್, ಇದು ಒಂದು ಒನ್ ಟೈಮ್ ಇವೆಂಟ್ ಆದ್ರೆ, ಒಂದು ರೆಸ್ಪಾನ್ಸ್ ಆದ್ರೆ ಅದನ್ನು ನೆಗ್ಲೆಕ್ಟ್ ಮಾಡಬಹುದು. ಅದನ್ನೊಂದು ಅಭಿಯಾನ ಮಾಡಿ ಕಂಟಿನ್ಯೂಸ್ ಲೇಖನ ಬರೆಸಿ ಆಗ್ರಹ ಇದ್ದವರನ್ನೇ ಒಟ್ಟು ಮಾಡಿ ಇವತ್ತಿನವರೆಗೆ ಮುಂದುವರಿಸ್ತಾರೆ ಅಂದ್ರೆ ನೀವು ನೋಡಿ, ಮತ್ತೆ ನಾನು ವಿವರಣೆ ಕೊಡಬೇಕಾಗಿಲ್ಲ.
ಯಾ
ಇಲ್ಲ, ಇದು ನಿಮ್ಗೆ ಆಶ್ಚರ್ಯ ತರುತ್ತಾ?
ಯಾವ್ದು?
ವಿಶ್ವೇಶ್ವರ ಭಟ್ರ ಈ ಏನ್ ಮಾಡ್ತಾ ಇದ್ದಾರೆ?
ಅಲ್ಲ ಅಲ್ಲ, ಆ ಮಾತನ್ನು ನಾವು ಹೇಳುವುದಕ್ಕಿಂತ ನೀವು ಹೇಳುವುದು ಹೆಚ್ಚು ಔಚಿತ್ಯಪೂರ್ಣ ಅಲ್ಲ. ಹೇಳಿದ್ ನಾನು, ಅದು ನಾವು ಹೇಳ, ನೀವು ಹೇಳಿದ್ರೆ ಹೆಚ್ಚು ಔಚಿತ್ಯಪೂರ್ಣ ಅದು.
ಅಲ್ಲ, ನಮಗೀಗ ಅವರ ಇತಿಹಾಸವನ್ನು ನೀವು.
ನನಗೆ ಅವರ ಪತ್ರಿಕೆ ಆಗಬೇಕು ಅಂತಲೂ ಆಗ್ರಹದಿಂದ ಹೇಳುವುದಲ್ಲ, ಇಷ್ಟನ್ನು ಪ್ರಕಟಿಸಿದ ಅವರ ಪತ್ರಿಕೆಯಲ್ಲಿ ಆದ್ದರಿಂದ ಅದರಲ್ಲಿ ಆದ್ರೆ ಹೆಚ್ಚು ಔಚಿತ್ಯಪೂರ್ಣ ಅಂತ. ಸಾರ್ವಜನಿಕವಾಗಿ ಅರ್ಥನಾದಿ ಅರ್ಥಧಾರಿಗಳ ತೇಜೋವಧೆ ಮಾಡುವ ಹೀನ ಪ್ರವೃತ್ತಿ ನಿಲ್ಲಿಸಿ ಕಲೆಯ ಬೆಳವಣಿಗೆಗೆ ಪೂರಕವಾಗುವ ವಿಮರ್ಶೆಯನ್ನು ಮುಂದುವರಿಸಿದ್ರು ನಾವು ಸ್ವಾಗತ ಮಾಡ್ತೇವೆ. ಬಟ್ ಫಸ್ಟ್ ಅಂಡ್ ಶೂಟ್ ಆಗಿ ಅವರು ಕ್ಷಮೆ ಕೇಳಬೇಕು. ಗೊತ್ತಿಲ್ಲ ನಿಮಗೆ ವೃತ್ತಿಯಲ್ಲಿ ಹೇಗೆ ನಿಮ್ಮ ಗೊತ್ತಿಲ್ಲ, ಕೋಡ್ ಆಫ್ ಕಾಂಡಕ್ಟ್ ಹೇಗೆ ಗೊತ್ತಿಲ್ಲ. ಅದೊಂದು ನ್ಯೂಸ್ ಆಯಿತು ಅಂತ ಆದ್ರೆ ಅದನ್ನು ನ್ಯೂಸ್ ಆಗಿ ಕ್ಯಾರಿ ಮಾಡಲಿಕ್ಕೆ ನಿಮಗೆ ಪರ್ಮಿಷನ್ ಉಂಟಾ ಗೊತ್ತಿಲ್ಲ. ಸಂಪಾದಕರ ಪ್ರತಿಕ್ರಿಯೆಯಾಗಿ ನಿಮ್ಗೆ ಹಾಕ್ಲಿಕ್ಕಿಲ್ಲ, ನನಗೆ ಅರ್ಥ ಆಗ್ತದೆ. ಬಟ್ ಸಂಪಾದಕರೇ ಒಂದು ಸುದ್ದಿ ಕೇಂದ್ರವಾದಾಗ ಹಾಕಬಹುದು ಅಂತ ನೀವು ನೋಡಿ. ಒಂದು ಇನ್ನು ಅವರ ವಿಶ್ವವಾಣಿ ಈ ಪೇಪರ್ ಆಗಿ ಉಂಟು, ಪೇಪರ್ ಆಗಿ ಉಂಟು. ಬೇಡ, ಯೂಟ್ಯೂಬ್ ಸಮೂಹ ಮಾಧ್ಯಮಗಳು ಈಗ ಶಕ್ತಿ ಇರುವ ಕಾಲ. ಆ ಕಾರಣದಿಂದ ಈಗ ನಾವು ಹೇಳಿದ್ದು ನಾಳೆ ಈಗ ಪೇಪರ್ಗಳು ನೀವು ಎಲ್ಲರೂ ಕವರ್ ಮಾಡ್ತೀರಿ ಅಂತ ನಾವು ಭಾವಿಸ್ತೇವೆ, ಮಾಧ್ಯಮದಲ್ಲೂ ಬರ್ತದೆ. ಹೇಗೋ ಹಾಗೆ ಅವರು ಪ್ರಕಟ ಮಾಡಿದ್ರೆ ಸಾಕು.